ಅಧಿಪತಿ, ನನ್ನ ಆಜ್ಞೆ ಇಲ್ಲದೆ ನೀನು ಕೋಟೆ ಕಟ್ತಿದೆಯಲ್ಲ, ಮೊದಲು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡು ಅಂದಾಗ ಮತ್ತಿ ತಿಮ್ಮಣ್ಣ ನಾಯಕ ಮುಂದಿನ ಮಂಟಪವನ್ನ ಕಟ್ಟಿ ಜೀರ್ಣೋದ್ಧಾರ ಮಾಡಿದ ಮೇಲೆ ದುರ್ಗದ ಕೋಟೆ ನಿಂತುಕೊಳ್ಳುತ್ತೆ. ಇವತ್ತು ಅದೇ ಏಕನಾಥಮ್ಮನ ಪಾದಗುಡಿಯ ಮುಂಭಾಗದಲ್ಲಿರುವಂತಹ ಸರ್ಕಲ್ಗೆ ಮತ್ತಿ ತಿಮ್ಮಣ್ಣ ನಾಯಕನ ಹೆಸರು ಸ್ಥಾಪನೆ ಆಗಿದೆ. ಮತ್ತಿ ತಿಮ್ಮಣ್ಣ ನಾಯಕರು ಏಕನಾಥಮ್ಮನ್ನ ಸ್ಮರಿಸಿದ್ರು, ಏಕನಾಥಮ್ಮನ ಪೂಜಿಸಿದ್ರು. ಏಕನಾಥಮ್ಮ ಮತ್ತಿ ತಿಮ್ಮಣ್ಣ ನಾಯಕನ ಬಿಡ್ಲಿಲ್ಲ. ಇದೇ ಜಾಗದಲ್ಲಿ ಸರ್ಕಲ್ ಅನ್ನ ಮಾಡಿದ್ದಾರೆ. ಮತ್ತಿ ತಿಮ್ಮಣ್ಣ ನಾಯಕನ ಸರ್ಕಲ್ ಸ್ಥಾಪನೆ ಆಗೋದಕ್ಕೆ ನೂರಾರು ವಿಘ್ನಗಳು ಬಂದಿದೆ. ಅದೇನು ವಿಘ್ನಗಳು ಬಂದ್ರು ಕೂಡ ನಡೆಯಲ್ಲ. ಯಾಕೆ ಅಂತ ಹೇಳಿದ್ರೆ, ಚಿತ್ರದುರ್ಗಕ್ಕೆ ಒಳ್ಳೇದು ಮಾಡಿದ್ರೆ ಮಾತ್ರ ಆ ಕೆಲಸಗಳು, ಹೆಸರುಗಳು ಮಾತ್ರ ಉಳಿಯುತ್ತೆ. ಇತಿಹಾಸನ ತೆಗೆದು ನೋಡಿ, ನಿಮಗೆ ಅವೆಲ್ಲ ಗೋಚರ ಆಗ್ತಾ ಹೋಗುತ್ತೆ. ಈ ಒಂದು ಸೇವೆ ಮಾಡೋದಕ್ಕೆ ನಮಗೆ ಓಬಣ್ಣ ಇವರು, ಗೋಪಾಲ್ ಸ್ವಾಮಿ ಸರ್ ಮತ್ತೆ ನಮ್ಮ ಕಾಂಗ್ರೆಸ್ ಸರ್, ಇವರೆಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ, ಬಹಳ ಕೆಲಸ ಮಾಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಆಗ್ಬೇಕು ಅಂತ ನಾನು ಭಾವಿಸ್ತೇನೆ. ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು.